ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಕುರಿತು ಒಂದು ಲೇಟೆಸ್ಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಆಗಸ್ಟ್ 1ರಿಂದ 7ನೇ ವೇತನ ಆಯೋಗ ಅನ್ವಯ ಆಗಿದೆ. ಹಾಗಾಗಿ HRMSನಲ್ಲಿಯೂ ಕೂಡ ಅಪ್ಡೇಟ್ಸ್ ನಡೀತಾ ಇದೆ. DA ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಆಲ್ರೆಡಿ 31% DA ನಿಮಗೆ 2022ರ ಬೇಸಿಕ್ ಸ್ಯಾಲ್ರಿಯಲ್ಲಿ ಮರ್ಜ್ ಆಗಿದೆ. ಈಗ ಮೊನ್ನೆ 23 ಆಗಸ್ಟ್ 2024ಕ್ಕೆ ಬಂದಿರುವ ಒಂದು ಆದೇಶದಲ್ಲಿ ತುಟ್ಟಿ ಭತ್ಯೆ ಕುರಿತು ತಮ್ಗೆ ಗೊತ್ತಿರಲಿ, ಟೋಟಲ್ ಆಗಿ 1/1/2023ಕ್ಕೆ 2.75% ತುಟ್ಟಿ ಭತ್ಯೆ ಇತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ. ಜುಲೈ 1, 2023ರಂದು 5.5%, 1/1/2024ಕ್ಕೆ 8.5%. ಟೋಟಲ್ ಆಗಿ DA ಸೇರಿಸಿದರೆ 16.75% ಆಗ್ತಾ ಇದೆ. ಭಾಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು, ಸರ್ ಈ ಮೂರು DAಯನ್ನು ಆ್ಯಡಪ್ ಮಾಡಿ ಟೋಟಲ್ ಆಗಿ ನಮ್ಮ DA ಎಷ್ಟಾಗುತ್ತೆ ಅನ್ನೋದರ ಬಗ್ಗೆ. ಹಾಗಾಗಿ ಒಂದು ಚಿಕ್ಕ ಕ್ಲಾರಿಫಿಕೇಷನ್ಗೋಸ್ಕರ ಈ ಒಂದು ವಿಡಿಯೋನ ತಮ್ಮೊಂದಿಗೆ ನಾನು ಮಾಡಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಆಸ್ ಮಚ್ ಆಸ್ ಪಾಸಿಬಲ್. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಆದೇಶದಲ್ಲಿ ತುಟ್ಟಿ ಭತ್ಯೆ ಕುರಿತು ಕೊಟ್ಟಿರುವ ಮಾಹಿತಿಯ ಪ್ರಕಾರ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಕೇಂದ್ರ ಸರ್ಕಾರದ ದಿನಾಂಕ 1/1/2023ರಿಂದ ಅನ್ವಯವಾಗುವಂತೆ ಮಂಜೂರು ಮಾಡುವ ತುಟ್ಟಿ ಭತ್ಯೆಯ ಪ್ರತಿ ಶೇಕಡ 1ಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ನ 1%ಗೆ ಸ್ಟೇಟ್ ಗೌರ್ಮೆಂಟಿಗೆ 0.722 ಮಲ್ಟಿಪ್ಲೈ ಮಾಡಿ ಕೊಡ್ತಾರೆ ನಿಮಗೆ. ಓಕೆ, ಅದಕ್ಕೆ ಸೊ 1%ಗೆ 0.72 ಕೊಡ್ತಾರೆ. ಹಾಗಾಗಿ ಈಗ 1/7/2022ಕ್ಕೆ ನಿಮ್ಮ DA ಶೂನ್ಯ ಆಗಿರುತ್ತೆ, because 31% old ಬೇಸಿಗೆಗೆ ಮರ್ಜ್ ಆಗಿದೆ. ಅದಾದ ಮೇಲೆ ಈಗ 1/1/2023 ಏನಿದೆ, 1/1/2023ಕ್ಕೆ ನಿಮ್ಮ ಪರಿಷ್ಕೃತ ಮೂಲ ವೇತನದ 2.75% ತಗೋಬೇಕಾಗುತ್ತೆ ನೀವು DA. 1/7/2023ಕ್ಕೆ ಈ 2.75 ಇದ್ದ DA total ಆಗಿ 5.5% ಆಗುತ್ತೆ. ಅದೇ ಥರ 1/1/2024ಕ್ಕೆ ಪರಿಷ್ಕೃತ ಮೂಲ ವೇತನದ 8.5%, 2.75 ಇದ್ದಿದ್ದು ಜುಲೈ 1ಕ್ಕೆ 5.5% ಆಗಿದೆ. ಮತ್ತು ಜನವರಿ 1, 2024ಕ್ಕೆ 8.5% ಆಗಿದೆ. ಸೊ ಹಾಗಾಗಿ ಈಗ ನಿಮ್ಮ DA ತುಟ್ಟಿ ಭತ್ಯೆ ಇರುವುದು 8.5%. ಭಾಳಷ್ಟು ವೀಕ್ಷಕರು ಈ ಮೂರನ್ನು ಕ್ಯಾಲ್ಕುಲೇಟ್ ಮಾಡಿ ಎಡಿಷನ್ ಮಾಡ್ತಾ ಇದ್ದಾರೆ, 2.75 plus 5.5 plus 8.5. ಹಾಗಾಗಿ ಅದು ಬಂದುಬಿಟ್ಟು 16.75% ಆಗ್ತಾ ಇದೆ. ಅದು ಆ ಥರ ಇಲ್ಲ. ನಿಮ್ಮ DA ಈಗ ಇರುವುದು 8.5% DA ಆಗಿರುತ್ತೆ ವೀಕ್ಷಕರೇ. ಇದೇ ಇವತ್ತಿನ ಇಂಪಾರ್ಟೆಂಟ್ ಅಪ್ಡೇಟ್. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.